ಯೂಟ್ಯೂಬ್ಗೆ ಸ್ವಾಗತ. ನಾನು ಮೆಹಬೂಬ್ ವಾಲಿಕರ್.
ವಿಜಯಪುರ ಲೋಕಸಭಾ ಚುನಾವಣೆಯಲ್ಲಿ ರಮೇಶ ಜಿಗಜಿಣಗಿ ವಿಜೇತರಾದ ತಕ್ಷಣ ನಿಡಗುಂದಿ ಪಟ್ಟಣದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು, ರಮೇಶ ಜಿಗಜಿಣಗಿ ಅವರ ಅಭಿಮಾನಿಗಳು, ವಿವಿಧ ಸಂಘಟನೆಗಳು ಮುಖಂಡರು ಬೈಕ್ ರ್ಯಾಲಿ ನಡೆಸಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಗೂ ವಿವಿಧ ಸಂಘಟನೆಗಳು ವಿಜಯ ಉತ್ಸವ ಆಚರಿಸಿದರು.
ಜನಶ್ರೀ ನ್ಯೂಸ್. ಬೋಲೋ ಭಾರತ್ ಮಾತಾ. ಬರ್ರಿ ಒಳಗೆ, ದೇವ್ರ ನಮಸ್ಕಾರ ಮಾಡ್ಬರ್ರಿ.
ಏನ್ರಿ ಹಂಗಿಲ್ಲ, ನಾನು ಯಾರು ಗೊತ್ತ.
ಬೋಲೋ ಭಾರತ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ. ಬೆಳ್ಳುಬ್ಬಿ ಅವ್ರಿಗೆ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ, ಬೆಳ್ಳಪ್ಪರಿಗೆ.
ಜನತಾ ಪಕ್ಷದ ಬಿಜಾಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಇಲ್ಲಿ ನಿಡಗುಂದಿ ಗ್ರಾಮದ ನಿಡಗುಂದಿ ಪಟ್ಟಣದ ಸಮಸ್ತ ನಮ್ಮ ಬಿಜೆಪಿ ಕಾರ್ಯಕರ್ತರು ಹರ್ಷದ ಒಂದು ಸಂತೋಷದ ಸಮ್ಮಿಲನವನ್ನು ಏರ್ಪಡಿಸಿದ್ದೇವೆ.
ನಿಡಗುಂದಿ ಗ್ರಾಮದ
ಹಾಗೂ ಇಲ್ಲಿ ನೆರೆದಿರುವಂತಹ ಸಮಸ್ತ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಸಹೋದರರಿಗೂ ಮೊದಲನೇದಾಗಿ ಅನಂತ ಅನಂತ ಧನ್ಯವಾದಗಳು ಇಲ್ಲಿ ಸೇರಿದ್ದಕ್ಕಾಗಿ. ಬಹುಮತದಿಂದ ನರೇಂದ್ರ ಸಾಹೇಬರು, ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಸಾಹೇಬರು ಮೂರನೇ ಅವಧಿಗೆ ಪ್ರಧಾನಿ ಆಗಲಿ ಎಂಬ ನಮ್ಮ ಅಮೋಘವಾದ ಆಸೆ ಇತ್ತು.
ಇವತ್ತ ಆರೋಗ್ಯ ಸಮ್ಮಾನ ಯೋಜನೆ ಕೊಡುವ ಮೂಲಕ ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಭಾರಿ ಬಹುಚಂಡ ಬಹುಮತ ಆರಿಸಿ ಬಂದಿದ್ದಾರೆ. ಅವರಿಗೆ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಬಿಜಾಪುರ ಜಿಲ್ಲೆಯ ರಮೇಶ್ ಜಿಗಜಿಣಗಿ ಅವರು ಸತತವಾಗಿ 3 ಬಾರಿ, ಇದು 4ನೇ ಬಾರಿಗೆ ಇವತ್ತು ಅವರು ಕಳೆದ 3 ಬಾರಿ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಜಿಲ್ಲಾ ಎಂಪಿಗಳಾಗಿದ್ದರು. ಬಿಜಾಪುರ ಜಿಲ್ಲೆಯಲ್ಲಿ 4ನೇ ಬಾರಿಗೆ ಅವರು ಸಂಸದರಾಗುವ ಮೂಲಕ ಹ್ಯಾಟ್ರಿಕ್ ಅನ್ನು ಸಾಧಿಸಿದ್ದಾರೆ. ಅವರು ಬಹಳ ಸಂಭಾವಿತ ರಾಜಕಾರಣಿಗಳು, ಅಗತ್ಯ ದಕ್ಷ ವ್ಯಕ್ತಿಗಳು. ಅಂತ ವ್ಯಕ್ತಿಗಳು ಸಿಗೋದು ವಿರಳ. ಯಾಕಂದ್ರೆ ಅವ್ರು ಮಾಡಿದ ಕೆಲಸ ಸಾಕಷ್ಟು ಯೋಜನೆಗಳನ್ನ ಒಂದು 100 ಕೋಟಿ ರೂಪಾಯಿ ಬಿಜಾಪುರ ಜಿಲ್ಲೆ ತಂದಿದ್ದಾರೆ. ಆ 100 ಕೋಟಿ ತಂದಿದ್ದರಿಂದಲೇ ಇವತ್ತು NTPC ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, 7 ರಾಷ್ಟ್ರೀಯ ಹೆದ್ದಾರಿಗಳು ಕೂಡ ಅವ್ರು ಮಂಜೂರು ಮಾಡಿದ್ದಾರೆ. ಇವತ್ತು ಬಿಜಾಪುರ ಜಿಲ್ಲೆಗೆ ನಿಡಗುಂದಿಗೆ ಕೂಡ ಫ್ಲೈಓವರ್ ಮಾಡುವಂತ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಸಾಕಷ್ಟು ಯೋಜನೆಗಳನ್ನ ದಲಿತೋದ್ಧಾರಕ್ಕಾಗಿರ್ಬೋದು, ದೀನ ದಲಿತರ ಒಂದು ಉದ್ಧಾರಕ್ಕಾಗಿರ್ಬೋದು, ಒಂದೆಲ್ಲರಿಗೆ ಯಾವುದೇ ಒಂದು ತಮ್ಮ ಸಮಾಜ ಇದ್ರೂ ಕೂಡ ಅದೇ ಸಮಾಜಕ್ಕೆ ಒಂದು ಗುರುತಿಸಿಕೊಳ್ಳದೆ ಎಲ್ಲರೂ ಸಮಾನ ತಿಳ್ಕೊಂಡು, ಯಾಕಂದ್ರೆ ಅವ್ರು ಕಳೆದ 45 ವರ್ಷ ರಾಜಕಾರಣದಲ್ಲಿ ಎಂದೂ ಅವ್ರು ತಮ್ಮ ಜಾತಿಯವರು ಇವರು ನಮ್ಮವರು ಇವರು ಅಂದಿಲ್ಲ, ಎಲ್ಲರೂ ನನ್ನವರು ಅನ್ನುವಂತ ಒಂದು ವ್ಯಕ್ತಿ, ಅಂತ ಒಂದು ಸರಳ ಹೃದಯ ವ್ಯಕ್ತಿ ಇವತ್ತು ಆರಿಸಿ ಬಂದದ್ದಕ್ಕೆ ನಮ್ಮೆಲ್ಲರ 325 ಮತಗಳಿಂದ ಅಂತದಲ್ಲಿ ಜಯಗಳಿಸಿದ್ದಾರೆ. ಅದಕ್ಕೆ ಇವತ್ತೇನೆಲ್ಲ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆಯ ಎಲ್ಲ ಮತದಾರರಿಗೂ ನಮ್ಮ ಪರವಾಗಿ ಉತ್ಪನ್ನವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೂ ಸಮಸ್ತ ನಿಡಗುಂದಿಯ ಬರ್ತಕ್ಕಂಥ ನಿಡಗುಂದಿ ತಾಲೂಕೆಲ್ಲ ನಮ್ಮ ಮತದಾರ ಬಾಂಧವರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಸರ್ ತಮ್ಮ ಹೆಸರು?
ಶಿವಾನಂದ ಒಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ವಿಜಯಪುರ ಜಿಲ್ಲೆ.
ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರೇ ಹಾಗೂ ಜನಪ್ರತಿನಿಧಿಗಳೇ, 2024 ಚುನಾವಣೆ ಇದು ದೇಶದ ಚುನಾವಣೆ ಅಂತೇಳಿ ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಬ್ಬ ಕಾರ್ಯಕರ್ತನು ಇದು ನನ್ನ ರಮೇಶ್ ಜಿಗಜಿಣಗಿ ಸಾಹೇಬರ ಚುನಾವಣೆ ಅಲ್ಲ, ಈ ದೇಶದ ಚುನಾವಣೆ, ಈ ದೇಶದಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕನ್ನೋ ಉದ್ದೇಶದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಹಗಲು ಇರುಳು ಅನ್ನದೇ ಈ ಭಾರತೀಯ ಜನತಾ ಪಕ್ಷಕ್ಕೆ ದುಡಿದಿದ್ದಕ್ಕೆ ಮೊದಲು ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿ.
ಎಂಟು ಮತಕ್ಷೇತ್ರಗಳಿದ್ದ ಎಂಟು ಮತಕ್ಷೇತ್ರಗಳಲ್ಲಿ ಒಂದು ಭಾರತೀಯ ಜನತಾ ಪಕ್ಷ ಮತ್ತು ಒಂದು ಜೆಡಿಎಸ್, ಇವೆರಡು ಹೊರತುಪಡಿಸಿ ಆರು ಮತಕ್ಷೇತ್ರ ಕಾಂಗ್ರೆಸ್ ಆಗಿದ್ರಿಂದ ಕಾಂಗ್ರೆಸ್ ಆರು ಮತಕ್ಷೇತ್ರದಲ್ಲಿ ನಾವು MLA ಇರೋದೇವು, ಸರ್ಕಾರ ನಮ್ದೈತಿ, ಬಿಜೆಪಿ ಇಲ್ಲಿ ಬರೋದಿಲ್ಲ, ಇದು ಬಿಜೆಪಿ ಜೀರೋ ಆಗುತ್ತತೆ ಅನ್ನುವಂತ ಒಂದು ಸಂದೇಶವನ್ನು ಕಳಿಸಿದ್ರು. ಆ ಸಂದೇಶಕ್ಕೆ ಸರಿಯಾದ ಉತ್ತರವನ್ನು ನಮ್ಮ ಕಾರ್ಯಕರ್ತರು ಕೊಟ್ಟರಂತ ಈ ಸಂದರ್ಭ ನಗರ ಘಟಕದ ಅಧ್ಯಕ್ಷ.
ಪಕ್ಷದ ಒಂದು ಪ್ರಯುಕ್ತವಾಗಿ ಶಿವಾನಂದ ಮುಚ್ಚಂಡಿ ಅವರು ಹೇಳಿದ್ದಾರೆ. ಆದ್ರೆ ನಾನು ಒಂದೇ ಒಂದು ಮಾತು ಹೇಳಬೇಕು. ಸಂಬಂಧಪಟ್ಟ ಹಾಗೆ, ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಮತ್ತು DK Shivakumar ಕ್ಷೇತ್ರಗಳನ್ನ, 17 ಕ್ಷೇತ್ರದ ಬಿಜೆಪಿ ಎಂಪಿಗಳನ್ನ ಕಳಿಸಿಕೊಟ್ಟು ತುಷ್ಟೀಕರಣ ರಾಜಕಾರಣಕ್ಕೆ ಇದು ನಮ್ಮ ರಾಜ್ಯ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।